ಬೆಳಗ್ ಬೆಳಿಗ್ಗೆ ಯಾರು ಬಂದ್ರಪ್ಪ? ಓ, ನೀವ ಬಿಗ್ತೀರೇ? ಬನ್ನಿ ಬನ್ನಿ ಬನ್ನಿ, ಒಳಗ್ ಬನ್ನಿ. ಅಪ್ಪು, ನಿನ್ ಅಜ್ಜಿ ಬಂದ್ರು ಮಗ. ಅಪ್ಪು, ಖುಷಿ ಚೆನ್ನಾಗಿದ್ರ ಮಕ್ಕಳ? ಹ್ಞೂ ಅಜ್ಜಿ, ನಾವ್ ಚೆನ್ನಾಗಿದ್ದೀವಿ, ನೀ ಚೆನ್ನಾಗಿದ್ಯಾ? ಎಷ್ಟು ದಿನ ಆಯ್ತು ನೀ ಬರ್ದೆ, ನನ್ ನೆನ್ಪೇ ಬರಕಿಲ್ಲ ನಿಂಗಲ್ವಾ? ಬಾ ಕುತ್ಕೋ. ಇವತ್ ನಾ ಸ್ಕೂಲ್ಗೆ ಹೋಗಲ್ಲ ಅಜ್ಜಿ, ನಿನ್ ಜೊತೆನೇ ಇರ್ತೀನಿ ಸರಿನಾ? ಏನ್ ಅಗತ್ಯ ಇಲ್ಲ ಶಾಲೆಗೆ ರಜೆ ಹಾಕೋಕೆ. ಅಜ್ಜಿ ಏನ್ ಇವತ್ತೇ ವಾಪಸ್ ಹೋಗ್ತಿಲ್ಲ, ಸ್ವಲ್ಪ ದಿನ ಇದ್ದೇ ಹೋಗೋದು. ರಜೆ ಗಿಜೆ ಮಾಡೋದ್ ಬೇಡ, ಸುಮ್ಮನೆ ಮುಚ್ಕೊಂಡು ಹೋಗಿ ಶಾಲೆಗೆ. ನೋಡಜ್ಜಿ, ನೀ ಬಂದಿದ್ಯಾ, ಅಜ್ಜಿ ನಂಗೆ ಹ್ಯಾಂಗ್ ಬೈಯುತ್ತೆ, ಸ್ಕೂಲ್ಗೆ ಹೋಗಕ್ಕೆ ಹೇಳುತ್ತೆ ನೋಡು. ನಿನ್ ಜೊತೆ ಆಡೋದ್ ಬೇಡವಾ ನಾನು? ಸ್ಕೂಲ್ ದಿನಾ ಹೋಗ್ತೀನಿ, ನೀ ದಿನಾ ಇಲ್ಲಿ ಇರ್ತೀಯಾ? ನೀ ಹೋಗೋವರೆಗೂ ನಾ ಸ್ಕೂಲ್ಗೆ ಹೋಗಲ್ಲ, ನೀ ಹೇಳಜ್ಜಿ ಅಜ್ಜಿಗೆ. ಹೋಗ್ಲಿ ಬಿಡಿ ಬಿಗ್ತೀರೆ, ಒಂದ್ ನಾಲ್ಕು ದಿನ ಶಾಲೆಗೆ ಹೋಗ್ದಿದ್ರೆ ಏನ್ ಮುಳುಗೋಗಲ್ಲ, ಇರ್ಲಿ ಮನೇಲಿ ಆಡ್ಕೊಂಡು. ಅಪ್ಪು, ನಾನ್ ಬರ್ತಾ ನಿನ್ಗಂತ ಒಂದ್ ಸಣ್ಣ ನಾಯಿ ಮರಿನ್ ತಗೊಬಂದಿದ್ದೀನಿ ಮಗ. ಟಾಮಿ, ಏ ಟಾಮಿ ಬಂತು ನೋಡು, ನೀವು ಆಡ್ಕೊಳ್ಳಿ ಅಂತ ಹಿಡ್ಕೊ ಬಂದೆ ಮಗ. ಬಂದ ನೋಡಜ್ಜಿ, ಇವನಿಗೂ ಈ ಖುಷಿಗೂ ಇಬ್ರಿಗೆ ಈ ನಾಯಿ ಬೇಕಂದ್ರೆ ಇಷ್ಟ. ನನ್ನ ಕೈಯಲ್ಲಿ ಏನಿದ್ರು ಸಾಕು, ನಾಯಿ ತರ ಕಸ್ಕೊಂಡ್ ತಿಂತವೆ ಈ ಚಿಂಟು ಖುಷಿ. ನೀ ನಾಯಿ ಅಂದಿದ್ದೆ ತಡ ಹ್ಯಾಂಗ್ ಹಾಜರಾಗ್ಬಿಟ್ಟ ನೋಡು ನಾಯಿ ಜೊತೆಯನು. ಖುಷಿ, ಸ್ವಲ್ಪ ಚಿಂಟು ನೋಡ್ಕೊಮ್ಮ, ನಾನು ನಿಮ್ಮ ಅಜ್ಜಿಗೆ ಚಾ ತಿಂಡಿ ವ್ಯವಸ್ಥೆ ಮಾಡ್ತೀನಿ. ಬೇಡ ಬಿಡಿ ಬೀಗ್ತೇರೆ, ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ? ಬರ್ತಾ ಬಸ್ ಸ್ಟ್ಯಾಂಡಲ್ಲಿ ತಿಂಡಿ ಮಾಡ್ಕೊಂಡೇ ಬಂದೆ. ಇರ್ಲಿ ಬಿಡಿ, ಈ ಸ್ವಲ್ಪ ತರ್ತೀನಿ. ಮಕ್ಕಳೇ, ನಿಮ್ಗೋಸ್ಕರ ಏನೇನು ತಂದಿದ್ದೀನಿ ನೋಡಿ. ಏನ್ ತಂದಿದ್ದೀಯಾ? ಕೊಡಜ್ಜಿ ಕೊಡಜ್ಜಿ. ತಗೊಳ್ಳಿ, ಎಲ್ರೂ ಹಂಚ್ಕೊಳ್ಳಿ. ಈ ಬಸ್ಸಲ್ಲಿ ಬಂದು ಭಾರಿ ಸುಸ್ತಾಯ್ತಪ್ಪ, ಸ್ವಲ್ಪ ಇಲ್ಲೇ ಮಲ್ಗಿ ಸುಧಾರ್ಸ್ಕೋತೀನಿ. ಹ್ಮ್, ನಂಗಂತೂ ಚಿಪ್ಸೇ ಬೇಕು. ನಂಗೂ ತುತ್ತೂರಿ ಕೊಡು, ತುತ್ತೂರಿ ಕೊಡು. ತಗೊಳ್ಳು ಚಿಂಟು, ತಿನ್ನು. ನಿಂಗೂ ಬೇಕಾ ಟಾಮಿ? ಹ್ಞೂ, ನೀನ್ ಬಿಸ್ಕೆಟ್ ತಿನ್ನು. ಏ ಏ ನೀವೇ ಎಲ್ಲ ಹಂಚ್ಕೊಂಡ್ರೆ ನನ್ಗೇನೆ ಉಳಿತು? ನಾನೇ ನಿಮ್ ಮೂತಿ ನೋಡ್ಲಾ? ನೋಡ್ಕೊ, ನಮಗ್ ಬೇಕಾದ್ ನಾವ್ ತಗೊಳ್ತಪ್ಪ. ಇಷ್ಟೊತ್ ನೀನೇನ್ ಕಣಿ ಕೇಳ್ತಿದ್ಯಾ? ತಗೊಳ್ಬೇಕಿತ್ತು. ನನ್ನ ಕೇಳ್ಬೇಡ, ನಾ ನನ್ ಪಾಲಿನ ನಾನ್ ಯಾರಿಗೂ ಕೊಡಲ್ಲ. ಹಾಗೆ ನಿಂದ್ ಯಾರಿಗ್ ಬೇಕು? ಚಿಂಟು ಪಾಪು, ಚಿಂಟು ಪಾಪು, ನೀನ್ ಇಷ್ಟೊಂದ್ ತಿಂತೀಯಾ? ನಿನಗ್ ತಿನ್ನಕ್ಕಾಗಲ್ಲ, ಕೊಡು ಸ್ವಲ್ಪ, ನಾನು ತಿಂತೀನಿ. ಅಯ್ಯೋ, ಚಿಂಟು ಪಾಪು ಅಳೋಕೆ ಶುರು ಮಾಡ್ತಲ್ಲ, ಅಜ್ಜಿ ಬಂದ್ರೆ ನಂಗೆ ಬೈಯುತ್ತೆ. ಹ್ಮ್, ಈ ಪ್ಯಾಕೆಟ್ ಹಿಂಗೆ ಗಾಳಿ ಊದ್ಬಿಟ್ಟು ಕೊಡ್ತೀನಿ.
ಅಳ್ಬೇಡ್ವು ಕತ್ತೆ, ಈ ತಗೋ ಹೊಸ ಪ್ಯಾಕೆಟ್, ತುಂಬಾ ಇದೆ, ತಿನ್ನು. ಅಯ್ಯಯ್ಯೋ, ಮತ್ತೆ ಅಳೋಕ್ ಶುರು ಹಚ್ಕೊಂಡಲ್ಲೇ ಖುಷಿ. ಏನ್ ಮಾಡೋದೆ ಇವನ್ನ? ಮತ್ತೆ ಕಸ್ಕೊ ತಿಂದೆ. ಏ, ಒಂದ್ ಕೆಲ್ಸ ಮಾಡು, ಕುದುರೆ ಕುದುರೆ ಆಡ್ಸು, ಸುಮ್ನಾಗ್ತಾನೆ. ಇಲ್ಲ ಅಂದ್ರೆ ಅಜ್ಜಿ ಹತ್ರ ಇವತ್ ನಿಂಗ್ ಒದೆ ಗ್ಯಾರಂಟಿ. ಹ್ಮ್, ಆ ಒದೆ ತಿನ್ನೋದ್ಕಿಂತ ಕುದುರೆ ಆಗೋದೇ ಒಳ್ಳೇದು. ಹ್ಮ್, ಒದೆನಾದ್ರೂ ತಪ್ಪುತ್ತೆ. ಬಾರೋ ಚಿಂಟು, ಕುದುರೆ ಕುದುರೆ ಆಡಿಸ್ತೀನಿ, ಆಡ್ಸ್ಬೇಡ, ಬಾ ಕೂತ್ಕೋ. ಹೋಗ್ತೀನಿ ಇರೋ, ಕಾಲ್ ನೋಯಲ್ವೇನೋ ನಂಗೆ? ನಾನೇನೋ ಸಣ್ಣಕ್ಕಿದ್ದೀನಿ, ನೀನು ಹಾಲು ಕುಡ್ದು ಕುಡ್ದು ಎಮ್ಮೆ ತರ ಉಬ್ ಹೋಗಿದೀಯ. ಕರಿ ಇದ್ಲು, ಕಿವಿ ಹಿಡಿಬೇಡ, ಇರು, ಹೋಗ್ತೀನಿ. ಲೋಪು, ನೀ ಈ ಕೆಲ್ಸಕ್ಕೆ ಹೇಳ್ ಮಾಡಿಸ್ದಂಗಿದ್ದೀಯ ಕಣೋ. ಇನ್ಮೇಲೆ ಇದೇ ಕೆಲ್ಸ ಕಂಟಿನ್ಯೂ ಮಾಡ್ಕೊ, ಅಜ್ಜಿಗ್ ಸ್ವಲ್ಪ ಆರಾಮಾಗುತ್ತೆ. ಹೋಗೋಪು, ನೀ ನಿಂತ್ರೆ ಚಿಂಟು ಅಳತ್ತೆ. ಆಡ್ಸೋ, ಸುಮ್ಮನಿಸೋ ಅವನ್ನ. ಹೋಗೆ, ನಿಂಗೇನು? ತಿನ್ನೋ ತಿಂದು ನಂಗೆ ಹೇಳಕ್ ಬರ್ತಾಳೆ. ನನ್ ಕಾಲ್ಗೆಂಟ್ ನೋಯತ್ತೆ, ನನ್ ಕೈಲಾಗಲ್ಲ. ಅಯ್ಯೋ, ಮತ್ತೆ ಅಳೋಕ್ ಶುರು ಹಚ್ಕೊಂತಲ್ಲೇ ಇದು. ಚಿಂಟು ಪಾಪು, ಚಿಂಟು ಪಾಪು, ಅಳ್ಬೇಡ, ನೀ ಕೆಳಗಿಳಿ, ನಿನಗಿನ್ನೂ ಒಳ್ಳೆ ಕುದುರೆ ಕುದುರೆ ಆಡ್ಸ್ ತೋರಿಸ್ತೀನಿ. ಲೋ ಚಿಂಟ್ಯ, ನನ್ನೇ ಆಡಿಸ್ತೀಯಾ? ಏರೋ ಮಾಡಿಸ್ತೀನಿ ನಿಂಗೆ. ಚಿಂಟು ಪಾಪು, ಈಗ ನೀ ಕುದುರೆ ಮಾಡಿ ತೋರ್ಸ್ ನೋಡೋಣ, ಹ್ಯಾಕ್ ಹೋಗ್ತಿ ಅಂತ ನೋಡ್ತೀನಿ. ನನಗ್ ಫಾಸ್ಟ್ ಹೋಗಕ್ ಬರಲ್ವಲ್ಲ, ನಿಂಗ್ ಬರತ್ತಾ ಅಂತ ತೋರ್ಸು. ಈಗ ನೀ ಹೋಗ್ ತೋರ್ಸು, ಫಾಸ್ಟ್ ಹೋಗ್ಬೇಕು. ಹೋಗು ಚಿಂಟು, ಹೋಗ್ ತೋರ್ಸು. ಏನ್ ಮಾಡ್ಕೊಂಡ್ರು ಚೂರು ಒಳಗ್ ಬಂದ್ರೆ ಸಾಕು, ಶುರು ಆಗತ್ ನಿಮ್ದು. ಅಯ್ಯೋ ಅಯ್ಯೋ ಅಯ್ಯೋ, ನೀನ್ ರಾವ್ ಬಿಡಿಯ, ಇಷ್ಟು ಸಣ್ಣ ಮಗು ಮೇಲೆ ಹೊತ್ತು ಕೂತಿದ್ಯಲ್ಲ, ಅಪ್ಪಚ್ಚಿ ಮಾಡಿ ಹಾಕ್ತೀಯನೋ ಮಗುನ.